ಕಬ್ಬಿನ ಬಾಕಿ ಬಿಲ್ಲನ್ನ ಕೊಡದೇ ಇದ್ದಿದ್ದಕ್ಕೆ ಈಗ ರೈತರು ಶುಗರ್ ಫ್ಯಾಕ್ಟರಿಗೆ ಬೀಗವನ್ನ ಹಾಕಿದ್ದಾರೆ. ಎಸ್, ಯಾದಗಿರಿಯ ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆಗೆ ರೈತರು ಬೀಗವನ್ನ ಜಡಿದಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಪ್ರತಿಭಟನೆ ಮಾಡಿಯೇ ಹಣ ಪಡೆಯುವ ಸ್ಥಿತಿ ಎದುರಾಗುತ್ತೆ. ಈ ವರ್ಷವೂ ಕೂಡ ಅದೇ ಸ್ಟೋರಿ. ಇನ್ನು ಕಬ್ಬು ಕೊಟ್ಟು ಹಣಕ್ಕಾಗಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ ರೈತರು. ಹಾಗೆ ಕಾರ್ಖಾನೆ ಮುಂದೆ ಪ್ರೊಟೆಸ್ಟ್ ಅನ್ನ ಕೂಡ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. 4ರಿಂದ 5 ತಿಂಗಳುಗಳು ಕಳೆದರೂ ಕೂಡ ಬಾಕಿ ಬಿಲ್ ಕೊಡಲಿಲ್ಲ ಈ ಕಂಪನಿ. ಹೀಗಾಗಿ ಈಗ ಪ್ರೊಟೆಸ್ಟ್ ಅನ್ನ ನಡೆಸ್ತಿದ್ದಾರೆ. 100 ಕೋಟಿಗೂ ಅಧಿಕ ಹಣ ಬಾಕಿ ಉಳಿಸಿಕೊಂಡಿದೆ ಫ್ಯಾಕ್ಟರಿ ಅನ್ನೋದರ ಕುರಿತು ಈಗ ಮಾಹಿತಿ ಕೂಡ ಇರುವಂಥದ್ದು.
ರೈತರಿಗೆ ಕಬ್ಬಿನ ಬಾಕಿ ಕೊಡದೆ ಮೋಸ ಮಾಡ್ತಕ್ಕಂಥ ಕೋರ್ಗಿನ್ ಫ್ಯಾಕ್ಟರಿಗೆ ಧಿಕ್ಕಾರ, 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 ಧಿಕ್ಕಾರ. ರೈತರನ್ನ ಮೋಸ ಮಾಡ್ತಕ್ಕಂಥ ಕೋರ್ಗ್ರೀನ್ ಫ್ಯಾಕ್ಟರಿ ಧಿಕ್ಕಾರ. ರೈತರಿಗೆ ಹಣ ಜಮಾ ಮಾಡದೆ ಇವತ್ತು ವಡಗೇರಿ ತಾಲೂಕಿನ ತುಮಕೂರು ಗ್ರಾಮದಲ್ಲಿರ್ತಕ್ಕಂಥ ಕೋರ್ಗಿನ್ ಶುಗರ್ ಫ್ಯಾಕ್ಟರಿ ಕಂಪನಿಯು ನಮ್ಮ ರೈತರಿಗೆ ಒಂದು ಬಹಳ ಮೋಸವಾದ ವಂಚನೆ ಕೆಲಸ ಮಾಡಿದೆ. ಏನಪ್ಪಾ ಅಂತಂದ್ರೆ, ಸುಮಾರು 4 ತಿಂಗಳುಗಳ ಹಿಂದೆ ನಮ್ಮ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ ರೈತರಿಗೆ ಜಲ್ದಿ 15 ದಿವಸದೊಳಗೆ ಪೇಮೆಂಟ್ ಕೊಡ್ತೀವಿ ಅಂತೇಳಿ ಎಲ್ಲ ರೈತರ ಕಬ್ಬನ್ನು ತೆಗೆದುಕೊಂಡು ಅದೆಲ್ಲ ಕಬ್ಬನ್ನು ಕಟಾವು ಮಾಡಿ ನುರಿಸಿ ಸಕ್ಕರೆ ಮಾಡಿ ಅದೆಲ್ಲ ಕಂಪನಿಯವರು ಇವತ್ತು ನಮ್ಮ ರೈತರಿಗೆ ದುಡ್ಡು ಕೊಡದೆ ಮೋಸ ಮಾಡ್ತಾ ಇದ್ದಾರೆ. ಕಾರಣ ಏನಂತಂದ್ರೆ, 15ರಿಂದ 20 ದಿನಗಳೊಳಗಾಗಿ ಕೊಡ್ತಕ್ಕಂಥ ಪೇಮೆಂಟು 4 ತಿಂಗಳಾದರೂ ಇನ್ನೂ 1 ರೂಪಾಯಿ ಪೇಮೆಂಟು ಕಂಪನಿಯವರು ಕೊಟ್ಟಿಲ್ಲ. ಅದಕ್ಕೆ ಇದು ನಮ್ಮ 3 ಜಿಲ್ಲೆಯ ರೈತರು ಇವತ್ತು ರೈತಾಂಗ ಸಂಘದ ನೇತೃತ್ವದಲ್ಲಿ ಕಂಪನಿಯನ್ನು ಕೀಲಿ ಹಾಕಿ.